Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಿನ್ನೆ ಯಾಕೆ ವಿಡಿಯೋ ಹಾಕಿಲ್ಲ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ? ಫ್ರೆಂಡ್ಸ್, ನಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನು ವಿಡಿಯೋ ಹಾಕೋಕ್ಕಾಗಲಿಲ್ಲ. ಇವತ್ತು ಇರಪ್ಪ, ನನ್ನ ಸಬ್ಸ್ಕ್ರೈಬರ್ ಎಲ್ಲರೂ ನಾನು ನಮ್ಮ ವೀಡಿಯೋಗೋಸ್ಕರನೇ ಕಾಯ್ತಾ ಇರ್ತೀರಾ ಅಂತ ಹೇಳಿ ನಾನು ಇವತ್ತು ಒಂದು ನಿಮಗೆ ತುಂಬಾ ಯೂಸ್ಫುಲ್ ಆಗುವಂಥದ್ದು, ತುಂಬ ತುಂಬಾ ಚೆನ್ನಾಗಿರುವಂತಹ ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅದು ಯಾವುದು ಅಂತ ಕೇಳೋದಾದರೆ ನೀವು ಆಲ್ರೆಡಿ ತಮ್ಮಿಂದ ನೋಡಿ ನಿಮಗೆ ನೋಡಿ ಗೊತ್ತಾಗಿರುತ್ತೆ ಫ್ರೆಂಡ್ಸ್ ಅಲ್ವಾ? ಮಾರ್ವಾಡಿಗಳ ಸೀಕ್ರೆಟು ಅಂದರೆ ಹಣದ ಗುಟ್ಟು ಯಾವುದು ಅಂತ ಹೇಳಿ ಅಲ್ವಾ? ಈ ಹಣದ ಗುಟ್ಟು ಅಂದರೆ ಈ ಸೀಕ್ರೆಟ್ನ ನಾವು ತಿಳ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ನಮಗೂ ಸಹ ಅವರಂತೆ ಹಣದ ಸಮಸ್ಯೆನೇ ಬರಲ್ಲ ಅಂತಲೇ ನಾವು ಹೇಳ್ಬೋದು, ಹೌದಲ್ವಾ? ಹಾಗಾಗಿ ಅವರು ಏನು ಮಾಡ್ತಾರೆ ಅಂದರೆ ಈ ಹಣನ ಅವರು ಗಳಿಸೋಕ್ಕೆ ಯಾವ್ಯಾವ ಮೆಥಡನ್ನ ಯೂಸ್ ಮಾಡ್ತಾರೆ, ಅವ್ರು ಏನೇನು ಮಾಡ್ತಾರೆ ಅನ್ನೋದನ್ನ ನಾನು ಇವತ್ತು ನಮ್ಮ ಒಂದು ಟಾಪಿಕ್ನಲ್ಲಿ ಅಂದರೆ ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಯರೆನ್ಸಾಗಿ ಹೇಳ್ಕೊಡ್ತೀನಿ. ದಯವಿಟ್ಟು ಫ್ರೆಂಡ್ಸ್ ಹೇಳ್ತಾ ಇದ್ದೀನಿ, ಯಾರು ಹೊಸಬ್ರು ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವು ಏನಾರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ದಯವಿಟ್ಟು ಮರಿಬೇಡಿ. ಯಾಕೆಂದರೆ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆ ಅಂತ ಹೇಳಿದ್ರೆ ಮಾರ್ವಾಡಿಗಳು ಯಾವ ರೀತಿ ಹಣದ ಸೀಕ್ರೆಟ್ನ ಇಟ್ಕೊಂಡು ನಾವು ಅವರು ಒಂದು ಒಳ್ಳೆ ಬಿಸ್ನೆಸ್ಗಳನ್ನೆಲ್ಲ ಮಾಡಿಕೊಂಡು ಯಾವ ರೀತಿ ಅವ್ರ ಮನೇಲಿ ಕಂತೆ ಕಂತೆ ಹಣನೇ ಇಟ್ಟಿರ್ತಾರೆ ಫ್ರೆಂಡ್ಸ್. ಅದು ನಿಮ್ಗೆ ಗೊತ್ತಿಲ್ಲ, ನಾನು ಇದನ್ನ ತಿಳ್ಕೊಂಡು ಬಂದಿದ್ದೀನಿ. ಹಾಗಾಗಿ ನಾನು ನಿಮಗೆ ಈ ವಿಡಿಯೋನ ಮಾಡಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ಒಂದು ಗುಟ್ಟು ಅಂದರೆ ಮಾರ್ವಾಡಿಗಳ ಸೀಕ್ರೆಟು, ಹಣದ ಸೀಕ್ರೆಟ್ ಗುಟ್ಟನ್ನ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರೂ ಸಹ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆ ತನಕ ನಮ್ಮ ಚಾನಲ್ ಮೇಲೆ ಹೀಗೇ ಇರಲಿ ಅಂತ ಹೇಳ್ತಾ, ಈಗ ಯಾವ ರೀತಿ ಆ ಮಾರ್ವಾಡಿಗಳು ಹಣನ ಅವ್ರು ಯಾವ ರೀತಿ ಅವರು ಗಳಿಸ್ತಾರೆ, ಮತ್ತು ಅವ್ರ ಮನೆಯಲ್ಲಿ ಯಾವ ರೀತಿ ಒಂದು ಗಂಟು ಇಟ್ಕೊಂಡಿರ್ತಾರೆ, ಆ ಗಂಟು ಯಾವುದು, ಅದು ಯಾವ ರೀತಿ ಮಾಡೋದು ಅನ್ನೋದನ್ನು ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಈ ಮಾರ್ವಾಡಿಗಳ ಸೀಕ್ರೆಟ್ ಅಂದರೆ ಮಾರ್ವಾಡಿಗಳ ಸೀಕ್ರೆಟ್ ಯಾವುದು ಅಂತ ನಿಮ್ಗೆ ಗೊತ್ತಾರೆ ಖಂಡಿತವಾಗಿಯೂ ನಾವು ಕೂಡ ಅದನ್ನ ಮಾಡ್ಕೋಬೋದಲ್ವಾ? ನೋಡಿ, ಮಾರ್ವಾಡಿಗಳಲ್ಲಿ ಸಾಮಾನ್ಯವಾಗಿ ಯಾರೂ ಬಡವರು ಇರಲ್ಲ, ಎಲ್ಲರೂ ಶ್ರೀಮಂತರಾಗೇ ಇರ್ತಾರೆ. ಯಾಕೆ ಹೇಳಿ? ಅವರು ಒಳ್ಳೊಳ್ಳೆ ಬಿಸ್ನೆಸ್ಗಳನ್ನೇ ಮಾಡ್ತಾ ಇರ್ತಾರೆ. ಯಾಕೆ ಅಂತ ನಿಮಗೆ ಗೊತ್ತಾ ಫ್ರೆಂಡ್ಸ್? ಯಾಕೆ ಅಂತ ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತು ಅವರು ಮಾರ್ವಾಡಿಗಳು ಜಾಸ್ತಿ ಓದೋಕ್ಕೋಗಲ್ಲ, ಮತ್ತು ಎಲ್ಲರೂ ಬರೀ ಬಿಸ್ನೆಸ್ ಮ್ಯಾನ್ಗಳೇ ಆಗಿರ್ತಾರೆ. ಈಗ ಕೆಲವೊಂದು ಈಗ ಕಾಮನಾಗಿ ನಾವೇ ನೋಡ್ತೀವಲ್ವ, ಜ್ಯುವೆಲರಿ ಶಾಪ್ಗಳನ್ನ ಇಟ್ಕೊಂಡಿರ್ತಾರೆ, ಆಮೇಲೆ ಬಟ್ಟೆ ರೆಡಿಮೇಡ್ ಬಟ್ಟೆ ಅಂಗಡಿಗಳನ್ನ ಇಟ್ಕೊಂಡಿರ್ತಾರೆ, ಪಾತ್ರೆ ಅಂಗಡಿಗಳು ಇಟ್ಕೊಂಡಿರ್ತಾರೆ, ಇನ್ನೂ ಸಣ್ಣ ಪುಟ್ಟ ಸಣ್ಣ ಪುಟ್ಟಾದಂತಹ ಒಂದು ಅಂಗಡಿಗಳನ್ನ ಇಟ್ಕೊಂಡು ಅವರು ಒಂದು ಒಳ್ಳೊಳ್ಳೆ ಬಿಸ್ನೆಸ್ಗಳನ್ನ ಮಾಡ್ತಾ ಇರ್ತಾರೆ. ಆದರೆ ಅವರ ಒಂದು ಅಂದರೆ ಈ ಮಾರ್ವಾಡಿಗಳ ಒಂದು ಇದರಲ್ಲಿ ಅವ್ರ ಕ್ಯಾಸ್ಟಲ್ಲಿ ಹೇಗೆ ಅಂದರೆ ಸಾಮಾನ್ಯವಾಗಿ ಮಕ್ಕಳನ್ನ ಯಾರು ಓದಿಸಲ್ಲ ಫ್ರೆಂಡ್ಸ್, ಹೌದಲ್ವಾ? ಮಕ್ಕಳನ್ನ ಯಾರು ಓದಿಸಲ್ಲ, ಯಾಕೆ ಅಂತ ಕೇಳಿ. ಈಗ ನಮ್ಮಲ್ಲಾದರೆ ಮಕ್ಕಳನ್ನ ಓದಿಸ್ತೀವಿ, ನಾವು ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ನ ಕೊಟ್ಟು ಮಕ್ಕಳುಗಳು ಒಂದು ಗೌರ್ಮೆಂಟ್ ಜಾಬೇ ಪಡ್ಕೋಬೇಕು ಅಂತೇಳಿ ನಾವು ಅವ್ರಿಗೆ ಒಂದು ಒಳ್ಳೆ ಎಜುಕೇಷನ್ನೇ ಕೊಟ್ಟು ಅವ್ರನ್ನ ಓದಿಸ್ತೀವಿ. ಆದರೆ ಅವರು ಮಕ್ಕಳನ್ನ ಜಾಸ್ತಿ ಓದ್ಸೋಕ್ಕೆ ಹೋಗಲ್ಲ. ಒಂದು SLC ಆಗಿರ್ಬೋದು, ಇಲ್ಲ ಒಂದು PUC ಆಗಿರ್ಬೋದು, ಅಷ್ಟೇ ಅವರು ಓದಿಸೋದು. ಅದರಲ್ಲೂ ಅವರು ತುಂಬ ಇಂಪಾರ್ಟೆಂಟಾಗಿ ಮ್ಯಾಥ್ಸ್ನೇ ಜಾಸ್ತಿ ಅವ್ರಿಗೆ ಹೇಳ್ಕೊಡ್ತಾರೆ. ಯಾಕೆ ಹೇಳಿ, ಅವರು ಬಿಸ್ನೆಸ್ಗೆ ಬೇಕಾಗಿರುವಂಥದ್ದು ಜಾಸ್ತಿ ಮ್ಯಾಥ್ಸ್ ಅಂದರೆ ಗಣಿತನೇ ಅಲ್ವಾ, ಲೆಕ್ಕಾಚಾರ ತಾನೇ ಅವ್ರಿಗೆ ಬಿಸ್ನೆಸ್ ಮಾಡೋಕ್ಕೆ ಬೇಕಾಗಿರೋದು. ಹಾಗಾಗಿ ಅವರು ಜಾಸ್ತಿ ಅವ್ರಿಗೆ ಮಕ್ಕಳಿಗೆ ಲೆಕ್ಕಾಚಾರ ಮಾಡೋದನ್ನೇ ಸಹ ಅವರು ಜಾಸ್ತಿ ಹೇಳ್ಕೊಡ್ತಾರೆ. ಮತ್ತು ಫ್ರೆಂಡ್ಸ್, ಇನ್ನೊಂದೇನೆಂದರೆ ಅವರು ಅವ್ರ ಮಕ್ಕಳನ್ನ ಅವ್ರು ಯಾವ ರೀತಿ ಬೆಳೆಸ್ತಾರೆ ಅಂತಂದರೆ, ಚಿಕ್ಕಲ್ಲಿಂದನೇ ಅವರು ಮಕ್ಕಳುಗಳಿಗೆ ದುಡ್ಡಿನ ಬೆಲೆ ಏನು ಅನ್ನೋದನ್ನ ಅವರು ತಿಳಿಸ್ಕೊಡ್ತಾರೆ. ಒಂದೊಂದು ರೂಪಾಯಿನ ಸಂಪಾದನೆ ಮಾಡೋಕ್ಕೆ ನಾವು ಎಷ್ಟು ಕಷ್ಟಪಡಬೇಕು, ಆ ದುಡ್ಡಿನ ಬೆಲೆ ಏನು ಅಂತ ಅವರು ತಿಳಿಸ್ಕೊಳ್ಳೋದ್ರಿಂದ ಮಾರ್ವಾಡಿಗಳು ಪ್ರತಿಯೊಂದು ಮನೇಲೂ ಸಹ ಹೇಳ್ತೀನಿ ಫ್ರೆಂಡ್ಸ್, ಪ್ರತಿಯೊಬ್ಬರು ಮಾರ್ವಾಡಿಗಳ ಮನೆಗಳಲ್ಲಿ ಅವ್ರಿಗೆ ಅವರು ಎಷ್ಟು ಕಂಜೂಸ್ತನ ಮಾಡ್ತಾರೆ ಅಂತಂದರೆ ತುಂಬಾ ಕಂಜೂಸ್ತನ ಮಾಡ್ತಾರೆ. 5 ರೂಪಾಯಿ 10 ರೂಪಾಯಿ ಕೊಟ್ಟು ಏನಾದ್ರು ಒಂದು ವಸ್ತು ತೊಗೊಂಡ್ರೆ ಅದು ಎಲ್ಲಿ ವೇಸ್ಟ್ ಆಗುತ್ತೋ ಅಂತೇಳಿ, ಅದಿಲ್ಲದೆ ಅವರು ಪರವಾಗಿಲ್ಲ, ಹಾಗೆ ಹಾಗೆ ಜೀವನ ಮಾಡೋಣ ಅಂತೇಳಿ ಅವರು ಒಂದು ಜೀವನನೂ ಮಾಡ್ತಾರೆ ಫ್ರೆಂಡ್ಸ್. ಯಾಕೆಂದರೆ ನಾನು ಕಣ್ಣಾರ ಅದನ್ನು ನೋಡಿದ್ದೀನಿ, ಯಾಕೆಂದರೆ ನಮ್ಮ ಮನೆ ಹತ್ರನೂ ಇದ್ದಾರೆ, ಹಾಗಾಗಿ ಅದನ್ನೆಲ್ಲ ಕಣ್ಣಾರ ನೋಡಿದ್ದೀನಿ. ಮತ್ತು ಅವರು ಜಾಸ್ತಿ ಫ್ರೆಂಡ್ಸ್ ಅವ್ರು ಏನು ಮಾಡ್ತಾರೆ ಅಂತಂದರೆ ತಿನ್ನೋದಕ್ಕೇ ಜಾಸ್ತಿ ಅವರು ಖರ್ಚು ಮಾಡ್ತಾರೆ. ಅದೇ ಬಟ್ಟೆ ತೊಗೊಳೋದಾಗಿರಲಿ, ಇಲ್ಲ ಶಾಪಿಂಗ್ ಮಾಡೋದಾಗಿರಲಿ, ಇಲ್ಲ ಹೊರಗಡೆ ಎಲ್ಲ ಪ್ರವಾಸಕ್ಕೆ ಅಂದರೆ ಟ್ರಿಪ್ಗಳಿಗೆಲ್ಲ ಹೋಗೋದಾಗಿರಲಿ, ಅದೆಲ್ಲ ಯಾರೂ ಮಾಡಲ್ಲ ಫ್ರೆಂಡ್ಸ್. ಅವರು ಅಷ್ಟು ಕಂಜೂಸ್ತನ ಮಾಡಿಕೊಂಡು ಅವ್ರ ಮೇನ್ ಪಾಯಿಂಟ್ ಏನಂತಂದರೆ, ಬೆಳಿಗ್ಗೆ ಆಯಿತು ಅಂತಂದರೆ ಅವ್ರ ಬಿಸ್ನೆಸ್ನ ಅವ್ರು ಇಂಪ್ರೂವ್ ಮಾಡಬೇಕು. ಅವರು ಯಾವ ರೀತಿ ಬಿಸ್ನೆಸ್ ಮಾಡ್ತಾರೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ಈಗ ನಾವು ಒಂದು ದಿನಕ್ಕೆ ನಾನು ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ, ಒಂದು ದಿನಕ್ಕೆ ನಾವು 100 ರೂಪಾಯಿ ಸಂಪಾದನೆ ಮಾಡಿದ್ರೆ ನಮ್ಮದ್ರಲ್ಲಿ 100 ರೂಪಾಯಿ ಸಂಪಾದನೆ ಮಾಡಿ 80 ರೂಪಾಯಿ ಅಷ್ಟು ನಾವು ಏನು ಮಾಡ್ತೀವಿ, ಖರ್ಚು ಮಾಡ್ತೀವಿ. ಇನ್ನು 20 ರೂಪಾಯಿ ಮಾತ್ರ ಉಳಿಸ್ತೀವಿ. ಆದರೆ ಅವ್ರದ್ರಲ್ಲಿ ಆ ಥರ ಅಲ್ಲ ಫ್ರೆಂಡ್ಸ್, ಅವ್ರು ಒಂದು ದಿನಕ್ಕೆ 100 ರೂಪಾಯಿ ಸಂಪಾದನೆ ಮಾಡಿದ್ರೆ ಅವರು 80 ರೂಪಾಯಿನ ಅವರು ಉಳಿಸಿ ಬರೀ 20 ರೂಪಾಯಿ ಮಾತ್ರ ಖರ್ಚು ಮಾಡ್ತಾರೆ. ಅಷ್ಟು ಬ್ರಿಲಿಯಂಟಾಗಿರ್ತಾರೆ ಅವರು ಮಾರ್ವಾಡಿಗಳು ಅಂತಲೇ ನಾವು ಹೇಳ್ಬೋದು. ಏಕೆಂದರೆ ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ ಮಾರ್ವಾಡಿಗಳು, ಮೂರ್ನಾಲ್ಕು ಜನ ಮೂರ್ನಾಲ್ಕು ಫ್ಯಾಮಿಲಿ ಇದೆ. ನಾವು ಬೆಳಿಗ್ಗೆ ಸಾಯಂಕಾಲ ಅಂತ ಆಯಿತು ಅಂದರೆ ನೋಡ್ತಾನೆ ಇರ್ತೀವಿ. ಅವರು ಆ ಥರ ಇರೋದ್ರಿಂದನೇ ಅವ್ರ ಇದರಲ್ಲಿ ಯಾರೂ ಸಹ ಬಡವರಿಲ್ಲ, ಎಲ್ಲನೂ ಶ್ರೀಮಂತರು. ಮತ್ತು ಇನ್ನೊಂದು ಏನಂತಂದರೆ, ಆದಷ್ಟು ಅವರು ಅವಿಭಕ್ತ ಕುಟುಂಬ ಅಂತ ಅಂದರೆ ಜಾಯಿಂಟ್ ಫ್ಯಾಮಿಲಿಲಿರೋಕ್ಕೆ ಇಷ್ಟಪಡ್ತಾರೆ. ಸಪ್ರೇಟಾಗಿ ಅವರು ಅವ್ರ ಜೀವನ ಮಾಡೋಕ್ಕೆ ಅವ್ರು ಯಾರೂ ಇಷ್ಟಪಡಲ್ಲ. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಅವ್ರದ್ರಲ್ಲಿ ಹಾಂ ಫ್ರೆಂಡ್ಸ್, ಮತ್ತು ಇನ್ನೊಂದು ಏನು ಇಂಪಾರ್ಟೆಂಟ್ ಆದಂಥ ಒಂದು ವಿಷಯ ಅಂತ ಹೇಳಿದ್ರೆ ಫ್ರೆಂಡ್ಸ್, ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರೆ, ಅಂದರೆ ಒಬ್ರಿಗೆ ಯಾರಿಗಾದ್ರು ಪ್ರಾಬ್ಲಮ್ ಬಂತು ಅಂತಂದರೆ ಅವರು ಮನೆಯವರೇ ಸಹ ಹೆಲ್ಪ್ ಮಾಡ್ತಾರೆ. ಹೆಲ್ಪ್ ಮಾಡಿಕೊಂಡು ಅವ್ರನ್ನ ಅವ್ರಿಗೆ ಪ್ರಾಬ್ಲಮಿಂದ ಸಾಲ್ವ್ ಮಾಡ್ತಾರೆ. ಅವರು ಅವ್ರನ್ನ ಪ್ರಾಬ್ಲಮಿಂದ ಸಾಲ್ವ್ ಮಾಡಿ ಅವರು ಬೇರೆಯವ್ರ ಥರ ಒಂದು ಒಳ್ಳೆ ಬಿಸ್ನೆಸ್ನ ಮಾಡಿಕೊಂಡು ಇಂಪ್ರೂವ್ಮೆಂಟ್ ಕಾಣಬೇಕು ಅವರು. ಆ ರೀತಿ ಅವರು ಹೆಲ್ಪ್ ಮಾಡ್ತಾರೆ. ಅಂದರೆ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ಅಣ್ಣ ಸ್ವಲ್ಪ ರಿಚ್ ಆಗಿರ್ತಾರೆ, ತಮ್ಮ ಸ್ವಲ್ಪ ಅಂದರೆ ತಮ್ಮ ಸ್ವಲ್ಪ ಲಾಸ್ ಮಾಡ್ಕೊಬಿಟ್ಟಿರ್ತಾರೆ ಅಂತಲೇ ಅಂದ್ಕೊಳ್ಳಿ. ಆಗ ಅಣ್ಣನಾದರೂ ಸಹ ಹೆಲ್ಪ್ ಮಾಡ್ತಾರೆ, ಇಲ್ಲ ಹೊರ್ಗಡೆ ಇರುವಂತಹ ಫ್ರೆಂಡ್ಸ್ಗಳಾಗಿರ್ಬೋದು, ಇಲ್ಲ ಫ್ಯಾಮಿಲಿಯವರಾಗಿರ್ಬೋದು, ಯಾರು ಬೇಕಾದ್ರೂ ಅವ್ರಿಗೆ ಹೆಲ್ಪ್ ಮಾಡಿ ಅವ್ರನ್ನ ಮೇಲೆ ಎತ್ತಕ್ಕೆ ಟ್ರೈ ಮಾಡ್ತಾರೆ ಹೊರತು ಅವರು ಏ ಬಿಡಪ್ಪ ಅವನ ಜೀವನ ಅವ್ನ ಲೈಫು ಅವ್ನು ಹೆಂಗಾರ ಮಾಡ್ಕೊಳ್ಳಿ, ಅವ್ನು ಹೆಂಗಾರ ಹಾಳಾಗೋಗ್ಲಿ ಅಂತ ಯಾರು ಅವರು ಕ್ಯಾಸ್ಟಲ್ಲಿ ಬಯಸಲ್ಲ. ಪ್ರಾಬ್ಲಮ್ ಬಂತು ಅಂತಂದರೆ ಅವ್ರ ಮನೆಯವರೇ ಸಾಥ್ ಕೊಟ್ಕೊಂಡು ಅವ್ರನ್ನ ಮೇಲೆ ಎತ್ತಕ್ಕೆ ಟ್ರೈ ಮಾಡ್ತಾರೆ. ಆದರೆ ನಮ್ಮ ಹಿಂದೂಗಳಲ್ಲಿ ಅಂದರೆ ಸಾರಿ ನಮ್ಮ ಕ್ಯಾಸ್ಟ್ಗಳಲ್ಲಿ ಹೇಗೆ ಅಂದರೆ ಅಣ್ಣನಾರು ಪ್ರಾಬ್ಲಮ್ ಇರಲಿ ತಮ್ಮನಾರು ಪ್ರಾಬ್ಲಮ್ ಇರಲಿ, ಇಬ್ಬರಲ್ಲೂ ಒಬ್ಬರು ಪ್ರಾಬ್ಲಮ್ ಇತ್ತು ಅಂತಂದರೆ ಅಯ್ಯೋ ಪ್ರಾಬ್ಲಮ್ ಇರಲಿ ಬಿಡು, ನಮ್ಗೆ ಯಾಕೆ ಬೇಕು, ನಾವು ಚೆನ್ನಾಗಿರೋಣ, ನಾವು ದುಡ್ಡು ಮಾಡೋಣ, ನಾವು ಚೆನ್ನಾಗಿರೋದನ್ನ ನೋಡ್ಕೊಳ್ಳೋಣ ಅಂತ ಜೊತೇಲಿ ಹುಟ್ಟಿರೋರು ಸಹ ಈ ಥರ ಹಾಗೆ ಸಾಧಿಸ್ತಾರೆ. ಮತ್ತು ಯಾರು ಒಬ್ರಿಗೊಬ್ರಿಗೂ ಸಹ ಅವರು ಹೆಲ್ಪಿಂಗ್ ನೇಚರ್ ಅನ್ನೋದೇ ಇರಲ್ಲ ಅಲ್ವಾ. ಮತ್ತು ಇನ್ನೊಂದೇನೆಂದರೆ ನಮ್ಮದ್ರಲ್ಲಿ ಅವಿಭಕ್ತ ಕುಟುಂಬ ಅಂದರೆ ಜಾಯಿಂಟ್ ಫ್ಯಾಮಿಲಿಗಳು ಸಹ ಆದಷ್ಟು ಕಡಿಮೆ ಕಡಿಮೆನೇ ಆಗ್ತಾನೆ ಬಂದಿದೆ ಅಂತಲೇ ನಾವು ಹೇಳ್ಬೋದು. ಈಗಿನ ಜನ್ರೇಷನಲ್ಲಂತೂ ಜಾಯಿಂಟ್ ಫ್ಯಾಮಿಲಿಗಳನ್ನ ನೋಡೋದೇ ತುಂಬ ಕಡಿಮೆನೇ ಆಗೋಗಿದೆ. ಆದರೆ ಹಳ್ಳಿಗಳ ಸೈಡ್ ಹೋದರೆ ಸ್ವಲ್ಪ ಪರವಾಗಿಲ್ಲ ನೋಡ್ಬೋದು, ಆದರೆ ಈ ಸಿಟಿಗಳ ಸೈಡಲ್ಲಂತೂ ಜಾಯಿಂಟ್ ಫ್ಯಾಮಿಲಿ ಅನ್ನೋದೇ ಇಲ್ಲವೇ ಇಲ್ಲ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಾ ಮಾರ್ವಾಡಿಗಳು ಫ್ರೆಂಡ್ಸ್ ಯಾಕೆ ಈ ಥರ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ತುಂಬ ಬುದ್ಧಿವಂತರು ಫ್ರೆಂಡ್ಸ್. ಈಗ ಜಾಯಿಂಟ್ ಫ್ಯಾಮಿಲಿ ಬಿಟ್ಟು ಹೊರಗಡೆ ಹೋಗಿ ಮನೆ ಮಾಡಿಕೊಂಡು ಜೀವನ ಮಾಡಿ ನಾವು ಅಲ್ಲಿ ದುಡ್ಡು ವೇಸ್ಟ್ ಮಾಡೋದ್ರ ಬದಲು ಅದೇ ದುಡ್ಡನ್ನ ನಾವು ತೆಗೆದು ಬಿಸ್ನೆಸ್ಗೆ ಹಾಕೋಣ, ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ಳೋಣ, ಬಿಸ್ನೆಸ್ಸಲ್ಲಿ ದುಡ್ಡು ತೆಗೆಯೋಣ ಅನ್ನೋ ಒಂದು ಟೆಕ್ನಿಕ್ನೇ ಅವರು ಯೂಸ್ ಮಾಡ್ತಾರೆ ಹೊರತು ಜಾಯಿಂಟ್ ಫ್ಯಾಮಿಲಿ ಬಿಟ್ಟು ಹೊರಗಡೆ ಹೋಗೋಕ್ಕೆ ಯಾರು ಮಾರ್ವಾಡಿಗಳು ಇಷ್ಟಪಡಲ್ಲ. ಯಾಕೆಂದರೆ ನಮ್ಮ ಮನೆ ಹತ್ರನೂ ಒಂದು 3-4 ಫ್ಯಾಮಿಲಿ ಇದೆ, ಅವ್ರುಗಳು ಅಷ್ಟೇ ಫ್ರೆಂಡ್ಸ್, ಜಾಯಿಂಟ್ ಫ್ಯಾಮಿಲಿಯವರೇ, ಸಪ್ರೇಟ್ ಸಪ್ರೇಟಿಗೆ ಅವ್ರು ಹೋಗಿ ಜೀವನ ಮಾಡೋಕ್ಕೆ ಅವ್ರು ಇಷ್ಟಪಡಲ್ಲ. ಯಾಕೆಂತಂದರೆ ಅವರು ಆದಷ್ಟು ಬೆಳೆಯೋಕ್ಕೆ ನೋಡ್ತಾರೆ ಹೊರತು ಆದರೆ ನಮ್ಮ ಇನ್ನು ಕ್ಯಾಸ್ಟ್ಗಳಲ್ಲಿ ಕೆಳಕ್ಕೆ ಹೋಗ್ತಾರೆ ನೋಡಿ, ಆ ಥರ ಅವರು ನೋಡಲ್ಲ, ಅಷ್ಟು ಬ್ರಿಲಿಯಂಟಾಗಿರ್ತಾರೆ ಅವರು ಅಂತಲೇ ನಾವು ಹೇಳ್ಬೋದು. ಹೌದಲ್ಲ ಫ್ರೆಂಡ್ಸ್? ಅದೇ ಮತ್ತು ಇನ್ನೊಂದು ಏನಂದರೆ ಫ್ರೆಂಡ್ಸ್, ಅವರು ಬಿಸ್ನೆಸ್ ಮಾಡ್ತಾರಲ್ವಾ, ಬಿಸ್ನೆಸ್ ಮಾಡೋದ್ರಿಂದ ಅವರು ವರ್ಷಕ್ಕೆ ಒಂದೇ ಸಲ ಅವರು ಪೂಜೆ ಮಾಡೋದು, ಅಂದರೆ ಪೂಜೆ ಕಾಮನಾಗಿ ಪೂಜೆ ಮಾಡ್ತಾ ಇರ್ತಾರೆ ಮನೆಗಳಲ್ಲಿ. ಈಗ ನಾವು ಯಾವ ರೀತಿ ವಾರ ಒಪ್ಪತ್ತು ಅಂತ ಪೂಜೆ ಮಾಡ್ತೀವಿ, ಅದೇ ರೀತಿ ಅವರೂ ವಾರ ಅಂತ ಅಂದರೆ ಮಂಗಳವಾರ ಶುಕ್ರವಾರ ಅವರು ಪೂಜೆ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ವಿಶೇಷವಾಗಿ ಅವರು ಯಾವತ್ತು ಪೂಜೆ ಮಾಡ್ತಾರೆ ಗೊತ್ತಾ?
ವರ್ಷಕ್ಕೊಂದೇ ಸಲ ಅವ್ರು ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡೋದಂದರೆ ಅದು ದೀಪಾವಳಿ ಹಬ್ಬದ ದಿನ ಮಾತ್ರ. ದೀಪಾವಳಿ ಹಬ್ಬದ ದಿನ ಮಾತ್ರ ಫ್ರೆಂಡ್ಸ್ ಅವರು ತುಂಬ ತುಂಬ ರಿಚ್ಚಾಗಿ, ಅದು 12 ಗಂಟೆ ರಾತ್ರಿಲೇ ಅವರು ಪೂಜೆ ಮಾಡೋದು. 12 ಗಂಟೆ ಅಂದರೆ ನೈಟ್, ಮಿಡ್ ನೈಟಲ್ಲಿ 12 ಗಂಟೆ ರಾತ್ರಿಲಿ ಅವರು ಪೂಜೆ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಮಲಗಿರ್ತಾರೆ, ಸೈಲೆಂಟಾಗಿರುತ್ತೆ. ಆದರೆ ಅವ್ರ ಮನೇಲಿ ಮಾತ್ರ ದೀಪಾವಳಿ ಹಬ್ಬದ ದಿನ ನೈಟ್ 12 ಗಂಟೆಲಿ ದೇವ್ರಿಗೆ ಪೂಜೆ ಮಾಡಿಕೊಂಡು, ಅಂದರೆ ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ಎಲ್ಲರೂ ಸೇರಿ ದೇವ್ರ ಪೂಜೆ ಮಾಡಿ ಸಾಂಗ್ಗಳನ್ನೆಲ್ಲ ಕ್ಲ್ಯಾಪ್ ಹಾಕ್ಕೊಂಡು ಸಾಂಗ್ಗಳು ಹೇಳ್ಕೊಂಡು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ದೇವ್ರು ಮಾಡ್ತಾರೆ ಅಲ್ವಾ. ಆ ಥರ ಮಾಡಿದ್ರೆ ಯಾರು ತಾನೇ, ಯಾವ ದೇವ್ರ ತಾನೇ ಒಲಿಯಲ್ಲ, ನೀವೇ ಹೇಳಿ. ಹೌದು ಫ್ರೆಂಡ್ಸ್, ಈ ರೀತಿ ಎಲ್ಲ ಮಾಡ್ತಾರೆ. ಮತ್ತು ಮನೇಲಿ ಅವರು ಪೂಜೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್, ಆದರೆ ಅವರು ಬಿಸ್ನೆಸ್ ಮಾಡುವಂತಹ ಸ್ಥಳದಲ್ಲಿ ಮತ್ತು ಮನೇಲೂ ಸಹ ಅವರು ಮನೇಲಿ ಅಂದರೆ ಮನೇಲಿ ಫೋಟೋಗಳು ಪೂಜೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಬಿಸ್ನೆಸ್ ಮಾಡುವಂತಹ ಜಾಗದಲ್ಲಾಗಿರ್ಬೋದು, ಮತ್ತು ಅವರು ಮನೆಯಲ್ಲಿ ಒಂದು ಉಂಡೆ ಅಂದರೆ ಒಂದು ಗಂಟನ್ನ ಅವರು ದೇವ್ರ ಫೋಟೋ, ಲಕ್ಷ್ಮೀ ಫೋಟೋ ಹಿಂದೆ ಇಟ್ಟಿರ್ತಾರೆ. ಗೊತ್ತಾ ನಿಮಗೆ? ಆ ಲಕ್ಷ್ಮೀ ಫೋಟೋ ಹಿಂದೆ ಒಂದು ಗಂಟನ್ನ ಇಟ್ಟಿರ್ತಾರೆ. ಅವ್ರ ಮನೇಲಿ ದೇವ್ರಿಗೆ ಅವರು ಪೂಜೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಪ್ರತಿದಿನ ಆ ಗಂಟಿಗೆ ಅವರು ಪೂಜೆ ಮಾಡ್ದೇ ಮನೆಯಿಂದ ಹೊರಗಡೆನೂ ಹೋಗಲ್ಲ. ಮತ್ತು ಅಂದರೆ ಬಿಸ್ನೆಸ್ ಮಾಡುವಂತಹ ಅಂದರೆ ಅಂಗಡಿಗಳೆಲ್ಲ ಇರುತ್ತಲ್ವ ಅವ್ರದ್ದು, ಜ್ಯುವೆಲರಿ ಶಾಪ್ ಆಗಿರ್ಬೋದು ಇಲ್ಲ ಬಟ್ಟೆ ಅಂಗಡಿ ಆಗಿರ್ಬೋದು, ಅದು ಓಪನ್ ಮಾಡಿದ ತಕ್ಷಣ ಫಸ್ಟು ಹೋಗಿ ಅವರು ಆ ಗಂಟಿಗೆನೇ ಪೂಜೆ ಮಾಡೋದು. ಫಸ್ಟು ಆ ಗಂಟಿಗೆ ಪೂಜೆ ಮಾಡಿ ನಂತರ ಅವರು ಲಕ್ಷ್ಮೀ ಫೋಟೋಕ್ಕೆ ಪೂಜೆ ಮಾಡೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಅವರು ಅಷ್ಟು ಮುಖ್ಯವಾಗಿ ಏನಂತಂದರೆ ಆ ಗಂಟಿನ ಒಂದು ಮಹತ್ವ ಎಷ್ಟು ಇದಾಗಿದೆ ಅಂತಂದರೆ ಆ ಗಂಟಿಂದನೇ ಅವರು ಅಷ್ಟು ರಿಚಾಗಿ ಬೆಳೆಯೋಕ್ಕೆ ಸಾಧ್ಯ ಅಂತಲೇ ನಾವು ಹೇಳ್ಬೋದು. ಆ ಗಂಟು ಯಾವುದು ಅಂತ ನೀವು ಕೇಳೋದಾದರೆ ನಾನು ಆ ಗಂಟನ್ನು ಬಿಡಿಸಿ ನಾನು ನಿಮಗೋಸ್ಕರ ಹೇಳೋಕ್ಕೆ ಅಂತಲೇ ಇಂದು ಒಳ್ಳೆಯದಾದಂಥ ಒಂದು ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ಗಂಟು ಯಾವುದು, ಆ ಗಂಟು ಆ ಒಂದು ಕೆಂಪು ಬಟ್ಟೆಯ ಒಳಗೆ ಏನೇನು ವಸ್ತುಗಳನ್ನ ಅವ್ರು ಇಟ್ಟಿರ್ತಾರೆ, ಇಟ್ಕೊಂಡು ಅವರು ಗಂಟು ಹಾಕ್ಕೊಂಡು ಅಂದರೆ ಲಕ್ಷ್ಮೀ ಫೋಟೋದ ಹಿಂದೆ ಇಟ್ಕೊಂಡು ಯಾವ ರೀತಿ ಪೂಜೆ ಮಾಡ್ತಾರೆ ಅಂತ ಅನ್ನೋದನ್ನ ನಾನು ನಮ್ಮ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ಕಾಯ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂತಂದರೆ ಈಗ ಮನುಷ್ಯನ ಜೀವನದಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಹಣನೇ ಇಂಪಾರ್ಟೆಂಟ್ ಆಗೋಗಿದೆ. ಹಣ ಇಲ್ಲ ಅಂತಂದರೆ ಹೆಣನೂ ಸಹ ಬಾಯಿ ಬಿಡಲ್ಲ ಅಂತ ಒಂದು ಗಾದೆನೇ ಇದೆ ಅಲ್ವಾ. ಹಣ ಅಂತಂದರೆ ಎಲ್ಲರೂ ಬಾಯಿ ಬಿಡ್ತಾರೆ, ಹಣ ಇಲ್ಲ ಅಂದರೆ ನಾವು ಜೀವನ ಮಾಡೋಕ್ಕಾಗೋದೇ ಇಲ್ಲ. ಹಣ ಇದ್ರೇ ನಾವು ಜೀವನ ಮಾಡೋಕ್ಕಾಗೋದು, ನಾವು ಬದುಕೋಕ್ಕಾಗೋದು. ಹಣ ಇಲ್ಲ ಅಂತಂದರೆ ನಾಯಿನೂ ಸಹ ನಮಗೆ ಬೆಲೆ ಕೊಡಲ್ಲ ಅನ್ನೋದನ್ನ ನಾನು ಆಲ್ರೆಡಿ ನೋಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು ಈ ಟಿಪ್ಸ್ನ ನೀವು ಫಾಲೋ ಮಾಡಲಿ, ನಿಮ್ಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಈ ಒಂದು ಗುಟ್ಟಿನ ಅಂದರೆ ಮಾರ್ವಾಡಿಗಳ ಸೀಕ್ರೆಟ್ ಗಂಟಿನ ಮಹತ್ವ ಏನು ಈ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನೆಂದರೆ, ಈ ಗಂಟನ್ನು ಯಾರ ಮನೇಲಿ ಇಟ್ಕೊಂಡು ನೀವು ಪೂಜೆ ಮಾಡ್ತೀರಾ ಅವರಿಗೆ ಅವ್ರ ಮನೇಲಿ ಹಣದ ಸಮಸ್ಯೆನೇ ಬರಲ್ಲ ಅಂತಲೇ ಹೇಳ್ಬೋದು. ಅವ್ರ ಮನೇಲಿ ದಿನದಿಂದ ದಿನಕ್ಕೆ ಏಳಿಗೆ ಆಗ್ತಾನೆ ಹೋಗುತ್ತೆ ಹೊರತು, ಮತ್ತು ದಿನದಿಂದ ದಿನಕ್ಕೆ ಅವರು ಬೆಳೀತಾನೆ ಹೋಗ್ತಾರೆ ಹೊರತು ಅವರು ಕೆಳಮಟ್ಟಕ್ಕೆ ಇಳೋಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಸಾಮಾನ್ಯವಾಗಿ ಈಗ ನಿಮಗೆ ನೀವೇ ನೋಡಿರ್ತೀರ ಅಲ್ವಾ, ಮಾರ್ವಾಡಿಗಳು ಒಬ್ಬರಾದರೂ ಬಡವರಿದ್ದಾರಾ? ನೀವೇ ನೋಡಿ, ಈಗ ಹೊರಗಡೆ ಹೋಗಿದಾಗ ನೀವೇ ನೋಡಿ, ಮಾರ್ವಾಡಿಗಳು ಒಬ್ಬರಾರು ಬಡವರು ಇರ್ತಾರಾ? ಇಲ್ಲ. ಅವರೆಲ್ಲ ಚಿನ್ನ ಬೆಳ್ಳಿ ಅಂಗಡಿಗಳನ್ನ ಇಟ್ಕೊಂಡು, ಬಟ್ಟೆ ಅಂಗಡಿಗಳನ್ನ ಇಟ್ಕೊಂಡು ಒಳ್ಳೊಳ್ಳೆ ಬಿಸ್ನೆಸ್ಗಳು ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರ ಮನೇಲಿ ಕಂತೆ ಕಂತೆ ದುಡ್ಡೇ ಇರುತ್ತೆ. ಲಕ್ಷ್ಮಿ ಅವ್ರ ಮನೇಲಿ ಕಾಲು ಮುಡ್ಕೊಂಡು ಕೂತಿರ್ತಾರೆ ಅಂತಲೇ ನಾವು ಹೇಳ್ಬೋದು. ಆ ರೀತಿ ನಮ್ಮ ಮನೆಯಲ್ಲೂ ಸಹ ಆ ಥರ ಕಂತೆ ಕಂತೆ ದುಡ್ಡು ಇರಬೇಕು ಅಂತಂದರೆ ನಾನು ಈ ಗಂಟಿನ ಮಹತ್ವನ ನಾನು ನಿಮ್ಮ ಹತ್ರ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇಂಥ ಒಳ್ಳೆ ವೀಡಿಯೋಗೋಸ್ಕರ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಆ ಒಂದು ಗುಟ್ಟಿನ ಮಹತ್ವ ಏನು ಅಂತ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ. ತುಂಬ ತುಂಬಾ ಈಸಿಯಾದಂತಹ ಒಂದು ಗುಟ್ಟು ಫ್ರೆಂಡ್ಸ್ ಅದು. ಆ ಗಂಟು ತುಂಬಾ ಈಸಿ ಅಂತ ಹೇಳ್ಬೋದು. ನನಗೆ ಅದನ್ನ ತೋರಿಸಿ ನಾನು ಆ ಒಂದು ವಸ್ತುಗಳು ಅಂದರೆ ಈಗ ನಾನು ನಿಮಗೆ ತೋರಿಸ್ತೀನಿ. ಆ ಒಂದು ಬಟ್ಟೆ ಯಾವುದು, ಆ ಬಟ್ಟೆ ಒಳಗೆ ಅಂದರೆ ಆ ಗಂಟಿನೊಳಗೆ ಅವರು ಏನೇನು ವಸ್ತುಗಳನ್ನ ಇಟ್ಕೊಂಡು ಅದು ಒಂದು ಮೂಟೆ ಥರ ಕಟ್ಕೊಂಡು ದೇವ್ರ ಫೋಟೋದ ಅಂದರೆ ದೇವ್ರ ಫೋಟೋದ ಹಿಂದೆ ಇಟ್ಕೊಂಡು ಅದು ಯಾವ ರೀತಿ ಪೂಜೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್ ನೋಡಿ, ಇದಕ್ಕೆ ಮೊದಲನೇದಾಗಿ ಬೇಕಾಗಿರುವಂತಹ ಪದಾರ್ಥ ಅಂತ ಅಂದರೆ ನೋಡಿ, ನಾನಿಲ್ಲಿ ನಿಮಗೆ ಕೆಂಪು ಬಟ್ಟೆನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಬ್ಲೌಸ್ ಪೀಸ್ನ ತೋರಿಸ್ತಾ ಇದ್ದೀನಿ. ಆದಷ್ಟು ನೀವು ಒಂದು ಹೊಸದಾದಂತಹ ಒಂದು ಕೆಂಪು ಕಲರ್ ಬಣ್ಣದ, ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ನ ನೀವು ತೆಗೆದುಕೊಳ್ಳಿ. ಈಗ ಯಾಕೆಂದರೆ ಇದನ್ನು ನಾನು ಮಾಡಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ಮಾಡಿದ್ಮೇಲೆ ನನಗೂ ಸ್ವಲ್ಪ ರಿಸಲ್ಟು ಒಳ್ಳೆ ರಿಸಲ್ಟೇ ಕಾಣಿಸ್ತಾ ಇದೆ. ಹಾಗಾಗಿ ನನಗೆ ಇದನ್ನು ಮಾರ್ವಾಡಿಗಳಲ್ಲಿ ಒಬ್ಬರು ಅಜ್ಜಿ ನನಗೆ ಹೇಳ್ಕೊಟ್ಟಿದ್ದು. ಒಬ್ಬರು ಅಜ್ಜಿ ನನಗೆ ತುಂಬ ತುಂಬಾ ಕ್ಲೋಸ್ ಆಗಿಬಿಟ್ಟಿದ್ದಾರೆ ಮಾರ್ವಾಡಿ ಇದರಲ್ಲಿ. ಆ ಅಜ್ಜಿ ನನಗೆ ಹೇಳ್ಕೊಟ್ಟಿದ್ದಂತಹ ಒಂದು ಆ ಗಂಟಿನ ಗುಟ್ಟು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಆ ಅಜ್ಜಿಗೆ ನನ್ನನ್ನು ಕಂಡ್ರೆ ತುಂಬ ಇಷ್ಟ ಅಂತೆ. ಡೈಲಿ ನನಗೆ ಕರೀತಾರೆ ಅವ್ರ ಮನೆ ಹತ್ರ, ಮೇಲ್ಗಡೆ ನಿಂತ್ಕೊಂಡು ಬೊಮ್ಮ ಇಲ್ಲಿ ಬೊಮ್ಮ ಇಲ್ಲಿ ಅಂತ ಹೇಳಿ ಕರೀತಾರೆ. ನಾನು ಹೋಗಿ ಅವ್ರ ಹತ್ರ ಮಾತಾಡ್ಕೊಂಡು ಬರ್ತೀನಿ ಫ್ರೀಯಾಗಿದ್ದಾಗಲೆಲ್ಲ. ನನಗೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ಅವ್ರ ಹತ್ರ ನನಗೆ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಮಾತಾಡ್ಕೊಳ್ಳೋದ್ರ ಜೊತೆಗೆ ನನಗೆ ಇನ್ನೂ ಇಂಪಾರ್ಟೆಂಟ್ ಅಂತ ಏನಂದರೆ, ನನಗೆ ಅಜ್ಜಿ ಇದ್ದಿರ ಜೊತೆ ಮಾತಾಡೋಕ್ಕೆ ನನಗೆ ತುಂಬ ತುಂಬಾ ಖುಷಿಯಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗ ಅವರು ಹಳೆ ಕಾಲದವರಾದ್ರಿಂದ ಕೆಲವೊಂದು ನಮಗೆ ಗೊತ್ತಿಲ್ಲದೆ ಇರುವಂತಹ ಕೆಲವೊಂದು ಒಳ್ಳೊಳ್ಳೆ ಟಿಪ್ಸ್ಗಳನ್ನ ನಮಗೆ ಹೇಳ್ಕೊಡ್ತಾರೆ ಫ್ರೆಂಡ್ಸ್, ಅಲ್ವಾ? ಈಗ ಒಂದು ಒಳ್ಳೊಳ್ಳೆ ಟಿಪ್ಸ್ಗಳನ್ನ ನಾವು ಚೆನ್ನಾಗಿರಲಿ ಅಂತ ತಾನೇ ಅವ್ರು ನಮ್ಗೆ ಹೇಳ್ಕೊಡೋದು. ಹೌದು, ಅವರು ಅಂಥ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಅವ್ರು ನಮ್ಗೆ ಹೇಳ್ಕೊಡ್ತಾರೆ ಅಂತ ಅಂದಾಗ ಪ್ರೀತಿಯಿಂದ ಅವ್ರ ಹತ್ರ ಮಾತಾಡೋದ್ರಲ್ಲಿ ನಮಗೆ ನಮ್ಮ ಗಂಟೆ ನೋಟೋಗ್ಬಿಡುತ್ತಾ? ಇಲ್ಲ ಅಲ್ವಾ ಫ್ರೆಂಡ್ಸ್? ಏನು 10 ನಿಮಿಷ ಕಾಲು ಗಂಟೆ ಮಾತಾಡೋಕ್ಕೆ ನಾವು ಯಾಕೆ ಅಯ್ಯೋ ಅವ್ರಿಗೆ ಏಜ್ ಆಗಿದೆ ಯಾಕೆ ಮಾತಾಡಬೇಕು ಅವ್ರ ಹತ್ರ ಅಂತೆಲ್ಲ ನಾವು ಅಂದ್ಕೊಳಕ್ಕೆ ಹೋಗ್ಬಾರ್ದು. ಏಕೆಂತಂದರೆ ಏಜ್ ಆಗಿರೋರ ಹತ್ರನೇ ನಾವು ಕ್ಲೋಸಾಗಿ ಇತ್ಕೊಂಡು ಅವ್ರ ಲೈಫಲ್ಲಿ ಏನೇನು ನಡೀತು, ಅವ್ರು ಯಾವ್ಯಾವ ರೀತಿ ಜೀವನ ಮಾಡ್ತಾಯಿದ್ರು, ಮತ್ತು ಯಾವ್ಯಾವ ರೀತಿ ಅವರು ಹಣನ ಸೇವ್ ಮಾಡ್ತಾಯಿದ್ರು, ಮತ್ತು ಇನ್ನು ಯಾವ್ಯಾವ ರೀತಿಯಲ್ಲಿ ಅವರ ಪೂಜೆಗಳನ್ನ ಮಾಡ್ತಾಯಿದ್ರು, ಇದೆಲ್ಲವನ್ನು ನಾವು ತಿಳ್ಕೊಳ್ಳೋದ್ರಿಂದ ಅದು ನಮ್ಮ ಲೈಫಲ್ಲಿ ಒಂದು ತುಂಬ ಮುಖ್ಯವಾದಂಥ ಒಂದು ಪರಿಣಾಮ ಬೀರುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಆ ಅಜ್ಜಿ ನನಗೆ ತುಂಬ ಕ್ಲೋಸ್ ಇದ್ದಾರೆ. ಅವರು ನನಗೆ ಮಾಡು, ನಿಂಗೆ ಒಳ್ಳೇದಾಗಲಿ ಅಂತ ಹೇಳಿ ಅವರು ನನಗೆ ಈ ಗುಟ್ಟನ್ನ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಈಗ ನೀವೆಲ್ಲ ನನ್ನ ಫ್ಯಾಮಿಲಿ ಅಂತಂದಮೇಲೆ ನನಗೆ ಒಳ್ಳೇದಾದ್ಮೇಲೆ ನಿಮ್ಗೆ ಒಳ್ಳೇದಾಗಬೇಕಲ್ವಾ? ಹಾಗಾಗಿ ಫ್ರೆಂಡ್ಸ್, ನಿಮಗೂ ಇದು ಒಳ್ಳೇದಾಗಲಿ, ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಇದನ್ನ ಹೇಳ್ತಾ ಇದ್ದೀನಿ. ನೋಡಿ, ಫಸ್ಟು ನಾವಿಲ್ಲಿ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳೋಣ. ಈ ಬ್ಲೌಸ್ ಪೀಸ್ ನೋಡಿ, ನಾನು ಇಲ್ಲಿ ದೊಡ್ಡದೇ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಆದರೆ ನೀವು ಈ ಬ್ಲೌಸ್ ಪೀಸ್ ಹೊಸದನ್ನೇ ತೆಗೆದುಕೊಳ್ಳಿ. ಹೊಸದು ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂದರೆ, ಇದರಲ್ಲಿ ನೋಡಿ ಮಡ್ಚಿದ್ದೀನಲ್ವಾ, ಈ ಮಡ್ಚಿದಂಥದ್ರಲ್ಲಿ ನೋಡಿ ಇಷ್ಟಿದೆಯಲ್ಲ, ನಾನು ತೋರಿಸ್ತೀನಿ ನೋಡಿ. ನೋಡಿ ದೊಡ್ಡದಾದಂಥದ್ದೇ ಇದು. ಈ ದೊಡ್ಡದಾದಂತಹ ಒಂದು ಬ್ಲೌಸ್ ಪೀಸಲ್ಲಿ ನೀವು ಒಂದು ಕಾಲು ಭಾಗ ಕಟ್ ಮಾಡ್ಕೊಳ್ಳಿ. ನೋಡಿ ನಾನು ನೋಡಿ ಮಧ್ಯಕ್ಕೆ ನಾನು ಮಡ್ಚಿದ್ದೀನಿ, ಮಧ್ಯಕ್ಕೆ ಮಡಚಿದೆ. ನೀವು ಎಷ್ಟು ತಗೊಳ್ಳಿ ಅಂತಂದರೆ ಒಂದಿಷ್ಟು ತಗೊಳ್ಳಿ ಸಾಕು, ಒಂದು ಚಿಕ್ಕದನ್ನೇ ಮಾಡ್ಕೊಳ್ಳಿ. ಸುಮ್ಮನೆ ಇದನ್ನ ನೀವು ಬ್ಲೌಸ್ ಪೀಸ್ನ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ ಇಷ್ಟು ತಗೊಳ್ಳಿ ಅಂದರೆ ನೋಡಿ ಇಲ್ಲಿ ಒಂದು ನೋಡಿ ಒಂದು ಇಷ್ಟೇ ಇಷ್ಟು ತಗೊಳ್ಳಿ ಸಾಕು. ಇಷ್ಟು ತಗೊಂಡು ನೀವು ಈ ಒಂದು ಕೆಂಪು ಬಟ್ಟೆಗೆ ನೀವು ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದರೆ ಫ್ರೆಂಡ್ಸ್, ಇದಕ್ಕೆ ಮೂರು ಪದಾರ್ಥಗಳನ್ನ ನೀವು ಸೇರಿಸ್ಬೇಕಾಗುತ್ತೆ. ಅದನ್ನು ನಾನು ಹೇಳ್ಕೊಡ್ತೀನಿ ಯಾವ್ಯಾವ ಪದಾರ್ಥ ಅಂತ. ನೋಡಿ ಮೊದಲನೇದಾಗಿ ಫ್ರೆಂಡ್ಸ್ ನೋಡಿ, ಮೊದಲನೇದಾಗಿ ನಮಗೆ ಬೇಕಾಗಿರುವಂತಹ ಪದಾರ್ಥ ಅಂತಂದರೆ ನೋಡಿ ಇದು ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಓ ಏನಪ್ಪ ಇವರು ಯಾವುದೋ ಬೇರೆ ತಂದ್ಬಿಟ್ಟು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಇದು ಯಾವುದೂ ಅಲ್ಲ ಫ್ರೆಂಡ್ಸ್, ಇದು ಲಾವಂಚಕದ ಬೇರು ಅಂತ ಇದ್ರ ಹೆಸರು. ಈ ಲಾವಂಚಕದ ಬೇರು ನಿಮಗೆ ಈಗ ದೇವ್ರ ಸಾಮಾನು ಇದು ಅರ್ಶಿನ ಕುಂಕುಮ ಮಾರುವಂತಹ ಅಂಗಡಿಗಳಿರುತ್ತೆ ನೋಡಿ, ಅರ್ಶಿನ ಕುಂಕುಮ ಗಂಧ ಕಡ್ಡಿ ಎಲ್ಲನೂ ಮಾರ್ತಾರೆ ನೋಡಿ, ಅಂತಹ ಅಂಗಡಿಗಳಲ್ಲಿ ಸಿಗುತ್ತೆ. ನೀವು ಹೋಗಿ ಕೇಳಿ ಕೊಡ್ತಾರೆ. ಇದಕ್ಕೆ ಜಾಸ್ತಿ ಏನಾಗಲ್ಲ ಫ್ರೆಂಡ್ಸ್, ಒಂದು 30 ರೂಪಾಯಿನೋ ಒಂದು 50 ರೂಪಾಯಿನೋ ಆಗುತ್ತೆ ಅಷ್ಟೇ. ನೋಡಿ ಇದು ಲಾವಂಚಕದ ಬೇರು ಅಂತೇಳಿ. ಈ ಲಾವಂಚಕದ ಬೇರನ್ನ ನಾವು ನೋಡಿ ಈ ಬಟ್ಟೆಗೆ ಹಾಕೊಳ್ಳೋಣ. ನೀವು ಇಷ್ಟನ್ನೇ ಹಾಕಬೇಕು ಅಂತ ಹೇಳಿಲ್ಲ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇದನ್ನ ಅಷ್ಟೇ, ಯಾಕೆಂದರೆ ನಾನು ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಅದನ್ನು ತಂದು ತೋರ್ಸೋಕ್ಕಾಗಲ್ಲ ಅಂತೇಳಿ ನಾನು ನಿಮಗೆ ಸಪ್ರೇಟ್ ಸಪ್ರೇಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಬೇರನ್ನ ನೀವು ಈ ಒಂದು ಕೆಂಪು ಬಟ್ಟೆಗೆ ನೀವು ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಏನು ಮಾಡಬೇಕು ಅಂತಂದರೆ ಫ್ರೆಂಡ್ಸ್ ನೋಡಿ, ನೆಕ್ಸ್ಟು ಆ ಒಂದು ನಾವೇನು ಮಾಡಿದ್ವಿ, ಕೆಂಪು ಬಟ್ಟೆಗೆ ಲಾವಂಚಕದ ಬೇರು ಹಾಕಿದ್ವಿ ಅಲ್ವಾ. ನೆಕ್ಸ್ಟು ಅದಕ್ಕೆ ಏನು ಮಾಡಬೇಕು ಅಂತಂದರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಗುಲಗಂಜಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ನೋಡಿ ಇಷ್ಟೇ ಪುಟಾಣಿಯಾಗಿರುತ್ತೆ, ಇದು ಗುಲಗಂಜಿ ಅಂತೇಳಿ. ಈ ಗುಲಗಂಜಿನೂ ಸಹ ನೀವು ನಿಮಗೆ ಈಗ ನಾನು ಬೇರೆ ಎಲ್ಲಿ ತೊಗೊಂಡ್ವಿ ಅಲ್ಲೇ ಸಿಗುತ್ತೆ. ಅಂದರೆ ಅರಿಶಿನ ಕುಂಕುಮ ಎಲ್ಲ ಮಾರ್ತಾರೆ, ದೇವ್ರ ಸಾಮಾನುಗಳನ್ನೆಲ್ಲ ಮಾರ್ತಾರೆ ನೋಡಿ, ಗದ್ದಿಗೆ ಅಂಗಡಿ ಅಲ್ಲೇ ಸಿಗುತ್ತೆ. ನೀವು ಅಲ್ಲೇ ಕೇಳಿ ತೆಗೆದುಕೊಳ್ಳಿ. ನೋಡಿ, ಇದು ಗುಲಗಂಜಿ ಅಂತೇಳಿ ಇದರಲ್ಲಿ ಎರಡು ಥರ ಸಿಗುತ್ತೆ. ಒಂದು ಬಿಳಿ ಗುಲಗಂಜಿ, ಸಾರಿ ಕಪ್ಪು ಗುಲಗಂಜಿ, ಇನ್ನೊಂದು ಕೆಂಪು ಗುಲಗಂಜಿ ಅಂತ. ಇದನ್ನ ನಾನಿಲ್ಲಿ ಕೆಂಪು ಗುಲಗಂಜಿನೇ ತೆಗೆದುಕೊಳ್ಳಿ, ಕಪ್ಪು ಗುಲಗಂಜಿ ಎಲ್ಲ ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಆದಷ್ಟು ಕೆಂಪು ಗುಲಗಂಜಿನೇ ನೀವು ತೆಗೆದುಕೊಳ್ಳಿ. ನೋಡಿ, ಈ ಗುಲಗಂಜಿನ ನೀವು ಎಷ್ಟು ತಗೋಬೇಕು ಅಂತಂದರೆ 27 ಗುಲಗಂಜಿಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಓಕೆನಾ ಫ್ರೆಂಡ್ಸ್? ನೋಡಿ, 27 ಗುಲಗಂಜಿನ ನೀವು ತೆಗೆದುಕೊಳ್ಳಿ. 27 ಗುಲಗಂಜಿನ ನೀವು ತೆಗೆದುಕೊಂಡು ಬಂದು ಮನೆಯಲ್ಲಿ ಸ್ವಲ್ಪ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಅಂದರೆ ನೀವು ಅರಿಶಿಣದ ನೀರಿನಲ್ಲೇ ನೀವು ಇದನ್ನ ತೊಳ್ಕೊಬೇಕಾಗುತ್ತೆ. ಏಕೆಂದರೆ ಅವ್ರು ಯಾವುದೇದೋ ಕೈಲಿ ಕೊಟ್ಟಿರ್ತಾರಲ್ವಾ, ಹಾಗಾಗಿ ಏಕೆಂದರೆ ನಾವು ಇದನ್ನ ಲಕ್ಷ್ಮೀ ಫೋಟೋದ ಹಿಂದೆ ಇಡ್ತಾ ಇದ್ದೀವಿ. ಹಾಗಾಗಿ ಆದಷ್ಟು ನೀವು ಸ್ವಲ್ಪ ಮಡಿಯಿಂದನೇ ಇದನ್ನ ಅರಿಶಿಣದ ನೀರಿನಿಂದ ಈ ಗುಲಗಂಜಿನ ನೀವು ತೊಳೆದುಕೊಳ್ಳಿ. ಈಗ 27 ಗುಲಗಂಜಿಗಳನ್ನ ನೀವು ಅದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ಒಂದು ಕೆಂಪು ಬ್ಲೌಸ್ ಪೀಸು ಒಂದು ಫುಲ್ ಹಾಕೋಕೆ ಹೋಗ್ಬೇಡಿ, ಅಥವಾ ಒಂದು ಕಾಲು ಭಾಗ ಹಾಕಿ ಸಾಕು. ಒಂದು ಪುಟ್ಟದಾದಂಥ ಒಂದು ಗಂಟಾದ್ರೂ ಪರವಾಗಿಲ್ಲ ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ಅಂದರೆ ನಿಮಗೆ ಕ್ಲಿಯರೆನ್ಸ್ ಆಗಿ ಗೊತ್ತಾಗಲಿ ಅಂತೇಳಿ ನಾನು ಈ ಥರ ತೋರಿಸ್ತಾ ಇದ್ದೀನಿ. ನೋಡಿ, ಕೆಂಪುದು ಒಂದು ಬ್ಲೌಸ್ ಪೀಸ್ ಜೊತೆ ನೋಡಿ ಬೇರು, ಲಾವಂಚಕದ ಬೇರನ್ನು ಹಾಕಿದ್ದೀನಿ. ನೆಕ್ಸ್ಟ್ ನಾನು ನೋಡಿ ಇಲ್ಲಿ ಗುಲಗಂಜಿ ಅಂತ ಹೇಳಿದ್ನಲ್ಲ, 27 ಗುಲಗಂಜಿಗಳನ್ನ ನಾನಿಲ್ಲಿ ನೋಡಿ ಒಳಗಡೆಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಇನ್ನೂ ಒಂದು ಪದಾರ್ಥನ ನಾವು ಸೇರಿಸ್ಬೇಕಾಗುತ್ತೆ, ಅಂದರೆ ಇನ್ನೂ ಒಂದು ವಸ್ತುನ ಸೇರಿಸ್ಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ಕುದುರೆ ಲಾಳ ಅಂತ ಬರುತ್ತೆ. ಸಾಮಾನ್ಯವಾಗಿ ಇದು ಗೊತ್ತಿರ್ಬೋದು ಅನ್ಕೋತೀನಿ, ಕುದುರೆ ಲಾಳ ಅಂತ ಬರುತ್ತೆ. ಇದನ್ನು ಸಹ ನಿಮಗೆ ಈ ಈ ಈ ಸಾಮಾನುಗಳನ್ನೆಲ್ಲ ನೀವು ತೊಗೊಂಡಿರ್ತೀರಲ್ವ, ಅದೇ ಅಂಗಡಿಲೇ ಸಿಗುತ್ತೆ. ಆದರೆ ಆದಷ್ಟು ನೀವು ಅದನ್ನ ನೋಡಿ ತೆಗೆದುಕೊಳ್ಳಿ. ಯಾಕೆಂತಂದರೆ ಅದು ಕುದುರೆ ಲಾಳ ಈ ರೀತಿ ಒಂಥರ ಅಂದರೆ ಯು ಆಕಾರದಲ್ಲಿ ಬಂದಿರುತ್ತೆ, ಯು ಆಕಾರದಲ್ಲಿ ಬಂದಿರುತ್ತೆ ಅದು ಕುದುರೆ ಲಾಳ. ಅದನ್ನ ಕಬ್ಬಿಣದಿಂದನೇ ಮಾಡಿರ್ತಾರೆ, ಅಂದರೆ ಅದನ್ನ ಕಬ್ಬಿಣದಿಂದನೇ ಮಾಡಿರ್ತಾರೆ. ಆದರೆ ನಮಗೆ ಬೇಕಾಗಿರುವಂಥದ್ದು ಕಬ್ಬಿಣದಲ್ಲ ಫ್ರೆಂಡ್ಸ್, ಅದು ಕುದುರೆಯ ಕಾಲಿಂದನೇ ಬಂದಿರುವಂಥದ್ದು, ಕುದುರೆಯ ಕಾಲದ ಪಾದದ ಅಡಿಯಿಂದನೇ ಬಂದಿರುವಂಥದ್ದು ಅದು. ಅದೇ ಸಿಗುತ್ತೆ, ನೀವು ಅದನ್ನೇ ತಗೊಳ್ಳಿ. ಆದಷ್ಟು ನೀವು ಅವ್ರು ಕೊಟ್ಟಾಗ ನೋಡಿ ಇದು ಅದೇನಾ, ಇಲ್ಲ ಇದು ಕಬ್ಬಿಣದಿಂದ ಮಾಡ್ತದಾ. ಏಕೆಂದರೆ ಕೆಲವರು ಅದನ್ನು ಕಬ್ಬಿಣದಿಂದ ಮಾಡಿಬಿಟ್ಟು ಅದೇನೇ ಇದು ಕುದುರೆದು ಅಂತ ಹೇಳಿ ಕೊಡ್ತಾರೆ. ಅದಕ್ಕೆ ನೀವು ಅಲ್ಲಿ ಮೋಸ ಹೋಗ್ಬಿಡ್ತೀರ. ಹಾಗಾಗಿ ಅದನ್ನು ನೋಡಿ ಸ್ವಲ್ಪ ಲಿಗವಹಿಸಿ ತೆಗೆದುಕೊಳ್ಳಿ. ಅದನ್ನು ತಗೋಬೋದು. ಒಂದನ್ನು ತಗೊಬಂದು ಇದ್ರ ಅಂದರೆ ನನಗೆ ಅದು ಸಿಗಲಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಅದನ್ನು ತಗೊಬಂದು ಒಂದನ್ನು ಇದರೊಳಗಡೆ ಹಾಕಿ ನೀವು ನೋಡಿ ಎಲ್ಲ ನೋಡಿ ಈ ರೀತಿ, ನೋಡಿ ಈ ರೀತಿ ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಸುತ್ತ ಹಾಕಿ ಈ ರೀತಿ ಒಂದು ಗಂಟನ್ನ ಹಾಕೊಳ್ಳಿ. ನೋಡಿ, ಹೀಗೆ ಈ ರೀತಿಯಲ್ಲಿ ನೀವು ಒಂದು ಗಂಟನ್ನ ಹಾಕಿ, ಇದನ್ನು ನೀವು ಗಂಟನ್ನ ಹಾಕಿ ಅಂದರೆ ಗಂಟಿಗೆ ನೀವು ಯಾವ್ದಾದ್ರು ಪರವಾಗಿಲ್ಲ, ಒಂದು ವೈಟ್ ಕಲರ್ ದಾರ ತಗೊಂಡು ಅದನ್ನು ನೀವು ಅರಿಶಿಣದ ಅಂದರೆ ಅರಿಶಿಣ ಇರುತ್ತಲ್ವ, ಅದು ಸ್ವಲ್ಪ ನೀರು ಹಾಕ್ಕೊಂಡು ಅರಿಶಿಣದ ದಾರ ಮಾಡ್ಕೊಳ್ಳಿ. ಅರಿಶಿಣದ ದಾರ ಮಾಡಿಕೊಂಡು ಈ ಗಂಟಿಗೆ ಸುತ್ತ ಕಟ್ಬಿಡಿ. ಇದಕ್ಕೆ ನೋಡಿ, ಹೀಗೆ ಎಲ್ಲನೂ ಸೇರಿಸಿ ಹೀಗೆ ಸುತ್ತ ಕಟ್ಕೊಳ್ಳಿ. ಈ ಸುತ್ತ ಕಟ್ಟಿರ್ತೀರಲ್ವ, ಇದನ್ನು ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ, ಈ ಗಂಟನ್ನ ನಾವು ಕಟ್ಟಿರ್ತೀವಲ್ವ, ಈ ಗಂಟನ್ನ ನೀವು ಮಂಗಳವಾರ ಇಲ್ಲಾಂದರೆ ಶುಕ್ರವಾರ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ನೀವು ಪೂಜೆ ಎಲ್ಲ ಆಯಿತು ಅಂತ ಅಂದಮೇಲೆ ನೀವು ಮನೆಯೆಲ್ಲ ಕ್ಲೀನ್ ಮಾಡಿ ನೀವು ಪೂಜೆ ಎಲ್ಲ ಮಾಡಿ ನೀವು ಪೂಜೆ ಎಲ್ಲ ಮುಗೀತು ಅಂತ ಅಂದ ಮೇಲೆ ನಿಮ್ಮ ದೇವ್ರ ಮನೆಯಲ್ಲಿ ಲಕ್ಷ್ಮೀ ಫೋಟೋ ಇರುತ್ತಲ್ವ, ಆ ಲಕ್ಷ್ಮೀ ಫೋಟೋದ ಹಿಂದೆ ಇದನ್ನು ಇಡಿ. ಹಿಂದೆನೇ ಇಟ್ಬಿಟ್ಟು ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ, ಲಕ್ಷ್ಮೀ ಫೋಟೋದ ಹಿಂದೆನೇ ಇಟ್ಟು ಇದಕ್ಕೆ ಅರಿಶಿನ, ಕುಂಕುಮ, ಹೂವು, ಗಂಧ ಎಲ್ಲವನ್ನೂ ಹಾಕಿ, ಅಂದರೆ ಇದ್ರ ಮೇಲೇ ಹಾಕಿ, ಈ ರೀತಿ ಹಾಕಿ ನೀವು ಲಕ್ಷ್ಮೀ ದೇವ್ರಿಗೆ ನೀವು ಯಾವ ರೀತಿ ನೀವು ಅಂದರೆ ಗಂಧದ ಕಡಿ, ಸಾಂಬ್ರಾಣಿ, ಕರ್ಪೂರದಿಂದ ನೀವು ಪೂಜೆ ಮಾಡ್ತೀರಾ, ಅದೇ ರೀತಿ ಆ ಮೂರು ಪದಾರ್ಥದಿಂದನೂ ಸಹ ಇದಕ್ಕೆ ಪೂಜೆ ಮಾಡಿ. ಹಾಂ ಫ್ರೆಂಡ್ಸ್, ನೋಡಿ, ಈ ಗಂಟಿಗೆ ಅವರು ನೀವು ನಾನು ಹೇಳೋದಲ್ಲ ಅಷ್ಟನ್ನು ಹಾಕ್ಕೊಂಡು ನೀವು ಲಕ್ಷ್ಮೀ ಫೋಟೋಗೆ ಯಾವ ರೀತಿ ನೀವು ಎಲ್ಲದಿಂದನೂ ಪೂಜೆ ಮಾಡ್ತೀರಾ ಅದೇ ರೀತಿಯಲ್ಲಿ ನೀವು ಈ ಗಂಟಿಗೂ ಸಹ ಪೂಜೆ ಮಾಡಿ ಫ್ರೆಂಡ್ಸ್. ನೋಡಿ, ಸೋಮವಾರ, ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ನೀವು ಈ ರೀತಿ ನೀವು ಮಾಡ್ಕೊಂಡು ಬನ್ನಿ. ಯಾಕೆ ನಿಮ್ಮ ಮನೇಲಿ ಲಕ್ಷ್ಮೀ ನೆರೆ ಊರಲ್ಲ, ನಿಮ್ಮಲ್ಲೂ ಸಹ ಕಂತೆ ಕಂತೆ ದುಡ್ಡನ್ನ ನೀವು ಯಾಕೆ ನೋಡೋಕ್ಕಾಗಲ್ಲ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಫ್ರೆಂಡ್ಸ್. ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, ಈ ಗಂಟೆಗೆ ನೀವು ಸೋಮವಾರ, ಮಂಗಳವಾರ, ಶುಕ್ರವಾರ ನೀವು ಈ ರೀತಿ ಪೂಜೆ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಯಾಕೆ ನಿಮಗೆ ನಿಮ್ಮ ಮನೇಲಿರುವಂಥ ಹಣದ ಸಮಸ್ಯೆಗಳು ಬಗೆಹರಿಯಲ್ಲ ಅಂತ ನನಗೆ ಕಮೆಂಟ್ ಮಾಡಿ. ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಅವರು ಯಾವ ರೀತಿ, ಅವರು ಯಾವ ಸಮಸ್ಯೆನೂ ಇಲ್ಲದೇ ಎಷ್ಟು ರಿಚ್ ಆಗಿದ್ದಾರೆ ಅಂದಮೇಲೆ ನಾವು ಅದೇ ರೀತಿ ಚೆನ್ನಾಗಿರ್ಬೇಕಲ್ವಾ. ಹಾಗಾಗಿ ಫ್ರೆಂಡ್ಸ್, ನಾನು ನಿಮಗೆ ಈ ಒಂದು ವೀಡಿಯೋನ ನಾನು ನಿಮಗೋಸ್ಕರ ಅಂತಲೇ ಮಾಡಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನು ಯಾರೋ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಹಣದ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ಇವನ್ನೆಲ್ಲ ತಿಳ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಮ್ಮ ಫ್ಯಾಮಿಲಿ ಚೆನ್ನಾಗಿರುತ್ತೆ ಅಂತ ಅಂದಮೇಲೆ ನಾವು ಮಾಡೋಣ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೀವೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ವೀಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.